ಮೂಡಬಿದ್ರಿಯ ಗೋಪಾಲಕೃಷ್ಣ ದೇವಸ್ಥಾನದ 108ನೇ ವರ್ಷದ ಮೊಸರು ಕುಡಿಕೆ ಉತ್ಸವದ ಪ್ರಯುಕ್ತ ಈ ವರ್ಷ 108ನೇ ವರ್ಷದ ಉತ್ಸವ ನಾಡ್ದು 27ನೇ ತಾರೀಕಿಗೆ ಮೂಡಬಿದ್ರೆಯಲ್ಲಿ ನಡೀಲಿಕ್ಕಿದೆ. ಬಹಳ ಒಂದು ಪುರಾತನ ಇತಿಹಾಸ ಇರುವಂತ ಮೂಡಬಿದ್ರೆಯಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ 108 ವರ್ಷಗಳಿಂದಲೂ ಬಹಳ ವಿಶೇಷವಾದಂತ ಒಂದು ಮೊಸರು ಕುಡಿಕೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇಡೀ ನಮ್ಮ ಜಿಲ್ಲೆಯಲ್ಲೇ ಒಂದು ಹೆಸರಾಂತ ಪುಣ್ಯಕ್ಷೇತ್ರ ಇರುವಂತ ಮೂಡಬಿದ್ರಿ ಜೈನ ಕಾಶಿ. ಇಲ್ಲಿ 18 ದೇವಸ್ಥಾನಗಳು, 18 ಬಸದಿ, 18 ಪುಷ್ಕರಣಿಗಳು ಇದ್ದು, ಇವತ್ತು ಜೈನ ಕಾಶಿ ಹೋಗಿ ಇವತ್ತು ಆ ಜೈನ ಕಾಶಿ ಎಂಬ ಒಂದು ಬಿರುದನ್ನು ಪಡೆದಂತ ಈ ಮೂಡಬಿದ್ರಿಗೆ ವರ್ಷಂಪ್ರತಿ ಜರುಗುವಂತ ಈ ಗೋಪಾಲಕೃಷ್ಣ ದೇವರ ಮೊಸರು ಕುಡಿಕೆಗೆ ಸಾವಿರಾರು ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿ ಹೋಗುವಂತ ಒಂದು ಮೆರವಣಿಗೆ, ಅದರ ಜೊತೆಗೆ ನಡೆಯುವಂತ ಈ ಒಂದು ಮೊಸರು ಕುಡಿಕೆ ಉತ್ಸವ ಬಹಳ ವಿಜೃಂಭಣೆಯಲ್ಲಿ ನಡೆಯುತ್ತಾ ಇದೆ. ಅದರಲ್ಲಿ ಇದರ ಬಾಬ್ತು ಜವನೆರ್ ಬೆದ್ರ ಫೌಂಡೇಶನ್ ಅವರು ಕೃಷ್ಣೋತ್ಸವ ಎಂಬ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಜವನೆರ್ ಬೆದ್ರ ತಂಡದವರು ಕಳೆದ ಹಲವಾರು ವರ್ಷಗಳಿಂದ ರಕ್ತದಾನ ಶಿಬಿರ, ಹಾಗೆ ಸ್ವಚ್ಛತಾ ಅಭಿಯಾನ, ಅಲ್ಲದೆ ಅಶಕ್ತ ಕುಟುಂಬಗಳಿಗೆ ಒಂದು ಸಹಾಯ ಮಾಡುವ ನಿಟ್ಟಿನಲ್ಲಿ ಹಲವಾರು ಸಮಾಜ ಸೇವೆಯನ್ನು ಮಾಡ್ತಿರುವಂತ ಜವನೆರ್ ಬೆದ್ರದ ತಂಡದ ಎಲ್ಲ ಯುವಕರು ಈ ವರ್ಷ ಕೃಷ್ಣೋತ್ಸವ ಎಂಬ ವಿಶೇಷವಾದಂಥ ಕಾರ್ಯಕ್ರಮವನ್ನು ಎರಡನೇ ವರ್ಷದ ಕಾರ್ಯಕ್ರಮವಾಗಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಮಾಜದ ಗಣ್ಯರಿಗೆ ಸನ್ಮಾನ ಮಾಡುವ ಮುಖೇನ ಭಾವಭಕ್ತಿ ಸಂಗೀತ ರಸಮಂಜರಿ ಕಾರ್ಯಕ್ರಮದ ಜೊತೆಗೆ ಯಕ್ಷಗಾನದ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮಹಾಜನತೆ ಎಲ್ಲರೂ ಕೂಡ ಈ ಮೂಡಬಿದ್ರೆಯಲ್ಲಿ ನಡೆಯುವಂತ ವಿಶೇಷವಾದಂತ ಈ ಗೋಪಾಲಕೃಷ್ಣ ದೇವರ ಒಂದು ಕೃಷ್ಣೋತ್ಸವದಲ್ಲಿ ಭಾಗಿಗಳಾಗಿ ತಾವುಗಳೆಲ್ಲರೂ ಪುನೀತರಾಗಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.